ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅಂತಿಮ ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೇ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮಿತಂತ್ರ ಬಂದ ಅಫಿಷಿಯಲ್ ಆದ ಮಾಹಿತಿಯಾಗಿರ್ತದೆ. ಸ್ನೇಹಿತರೆ, ಇದು ಬಂದು ಇಲ್ಲಿ ನೋಡ್ತಿರ್ಬೋದು ಅಂತಿಮ ಆಯ್ಕೆ ಪಟ್ಟಿ. ಈಗ ಆಲ್ರೆಡಿ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಟ್ಟಿದ್ರು. ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಯಾವುದೇ ರೀತಿಯ ಆಕ್ಷೇಪಣೆ ಬರದೇ ಇದ್ದಾಗ ಏನು ಫೈನಲ್ ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ. ಇದೇ ಫೈನಲ್ ಲಿಸ್ಟ್ ಆಗಿರ್ತದೆ. ಇದನ್ನು ಹೊರತುಪಡಿಸಿ ಇನ್ನು ಯಾವುದೇ ಆಕ್ಷೇಪಣೆ ಐತಿ ಬಂದರೂ ಇಲ್ಲಿ ಯೂಸ್ ಆಗಲ್ರಿ. ಇದು ಫೈನಲ್ ಆಗಿರ್ತದೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇದು K P T C L ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಥಳೀಯ ವೃಂದದ ಹುದ್ದೆಗಳು ರೀ. ಇಲ್ಲಿ ನೋಡ್ಕೋಬೋದು, ಕೇವಲ ಇಪ್ಪತ್ತೆರಡು ಹುದ್ದೆಗಳು. ಈಗ ಮೊನ್ನೆ ತಾನೇ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿದ್ದರೆ ಇದು ಅದು ನಾನ್ ಎಚ್ ಕೆಗೆ ಸಂಬಂಧಿಸಿದಂತೆ ಏನು ಬಿಟ್ಟಿದ್ರಲ್ಲ, ಅದು ಕೂಡ ನಿಮ್ಮದು ಲಿಸ್ಟ್ ಬರ್ತದ. ಆಗಸ್ಟ್ ಇಪ್ಪತ್ತರ ನಂತರ ಬರೋ ಸಾಧ್ಯತೆ ಐತ್ರಿ. ಅದು ಅಂತಿಮ ಬರ್ತದ. ಸ್ನೇಹಿತರೆ, ಇಲ್ಲಿ ಎಷ್ಟೆಲ್ಲ ಅಂಕಗಳನ್ನ ತೆಗೆದುಕೊಂಡವರು ಆಯ್ಕೆಯಾಗಿದ್ದಾರೆ ಅಂತ ನೋಡ್ಬೋದು ನೀವು ಇಲ್ಲಿ. ಪ್ರತಿಯೊಬ್ಬರದು ಕೂಡ ಇರ್ತದೆ. ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಪ್ಪತ್ತೆರಡು ಏನು ಹುದ್ದೆಗಳಿದ್ದಲ್ಲ, ಈ ಇಪ್ಪತ್ತೆರಡು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಲಿಸ್ಟ್ ಇರ್ತದೆ. ನೋಡ್ರಿ, ಜಾಸ್ತಿ ಕಟಾಪ್ ಇಲ್ಲಿ ನಿಂತದ ಅಂತೇಳಿ ನಿಮ್ಮದು ಹೆಸ್ಕಾಮು, ಮೆಸ್ಕಾಮು, ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ಈ ರೀತಿ ಕಟಾಪ್ ನಿಲ್ತದಂತ ತಿಳ್ಕೊಬೇಡ್ರಿ. ಸ್ನೇಹಿತರೆ, ಇಲ್ಲಿ ಕೇವಲ ಕಡಿಮೆ ಹುದ್ದೆ ಇದ್ದ ಕಾರಣಕ್ಕಾಗಿ ಇಲ್ಲಿ ಕಟಾಪ್ ಸ್ವಲ್ಪ ಜಾಸ್ತಿ ನಿಂತಿದೆ. ಸ್ನೇಹಿತರೆ, ನಿಮ್ದು ಏನಾದರೂ ಹೆಸ್ಕಾಮು, ಮೆಸ್ಕಾಮು, ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ನೀವೇನೋ ಉಳಿದ ಐದು ಕಂಪ್ನಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದ್ರಂದ್ರೆ ಕಡಿಮೆ ಅಂದ್ರೆ ಒಂದು ನೈಂಟಿ ತ್ರೀ ಪ್ಲಸ್ ಇದ್ದರೂ ಕೂಡ ನೀವು ಸೆಲೆಕ್ಷನ್ ಆಗುವ ಸಾಧ್ಯತೆ ಐತಿ. ಒಂದೊಂದು ಕಂಪ್ನಿಯಲ್ಲಿ ತೊಂಬತ್ತರವರೆಗೂ ಕೂಡ ನಿಲ್ಲುವ ಸಾಧ್ಯತೆ ಐತ್ರಿ. ಇದನ್ನು ಹೇಳಕತ್ತಿದೆ, ಫ್ರೆಷರ್ಸ್ಗೆ ಯಾವುದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಅಲ್ಲ, ಇಲ್ಲಿ ಅಂಗವಿಕಲ ಅಭ್ಯರ್ಥಿ ಅಲ್ಲ. ನೀವು ಫ್ರೆಷರ್ಸ್ಗೂ ಕೂಡ ತೊಂಬತ್ಮೂರು ಪ್ಲಸ್ ಇದ್ದರೆ ನೀವು ಇಲ್ಲಿ ಆಯ್ಕೆಯನ್ನು ಆಗ್ಬೋದಾಗಿರ್ತದೆ. ಸ್ನೇಹಿತರೆ, ಈಗ ಆಲ್ರೆಡಿ ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ದು ಎಲ್ಲ ವಿಡಿಯೋ ಮಾಡೋಕ್ಕೆ ರೆಡಿ ಮಾಡಿಕೊಂಡು ಇಟ್ಕೊಂಡು ಸ್ವಲ್ಪ ಟೈಮ್ ಇಲ್ಲ ಇಲ್ಲದೇ ಇರೋ ಕಾರಣಕ್ಕಾಗಿ ವಿಡಿಯೋನ ಮಾಡೋಕ್ಕಾಗಿಲ್ಲ. ನಾಳೆ ಅಥವಾ ನಾಡಿದ್ದು ನಿಮ್ಮದು ಪ್ರತಿಯೊಂದು ಕಂಪ್ನಿಗೆ ಸಂಬಂಧಿಸಿದ ಎಕ್ಸ್ಪೆಕ್ಟೆಡ್ ಕಟ್ ಆಫ್ನ ವಿಡಿಯೋ ಕೂಡ ಮಾಡಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಲಾಗ್ತದೆ. ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಕೂಡ ನೀವು ಕೂಡ ಹೋಗಿ ಜಾಯ್ನ್ ಆಗಿ. ಸ್ನೇಹಿತರೆ, ಈಗ ಮೊದಲಿಗೆ ನಿಮ್ಮದು ಇಲ್ಲಿ ಏನು ಕಟ್ಟಾಪ್ ಏನು ಈಗ ತಾತ್ಕಾಲಿಕ ಆಯ್ಕೆ ಪಟ್ಟಿ ಏನು ಬಿಡ್ತಾರಲ್ಲ, ಚೆಸ್ಕಾಮು ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ಮೊದಲ ರಿಸಲ್ಟ್ ಫಸ್ಟ್ ಇವಾಗ ಬರ್ತಾವೆ ರೀ. ಇದಾದಮೇಲೆ ಒನ್ ಬೈ ಒನ್ ಉಳ್ಕೆದೆಲ್ಲ ಕಂಪ್ನಿದು ಕೂಡ ಬರ್ತಾವೆ. ಈಗ ಆಲ್ರೆಡಿ ಈ ಕಂಪ್ನಿಗೆ ಸಂಬಂಧಿಸಿದಂತೆ ಇವ್ರದ್ದು ಏನಿದೆಲ್ಲ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟಿಗೆ ಸಂಬಂಧಿಸಿದಂತೆ ಆಲ್ಮೋಸ್ಟ್ ಎಲ್ಲ ಮುಗ್ದತ್ರಿ. ಫಿಸಿಕಲ್ ಹ್ಯಾಂಡಿಕ್ಯಾಪ್ದು ರೀ ಮೆಡಿಕಲ್ ಕೂಡ ಆಗೈತಿ. ಈಗ ಫೈನಲ್ ಈಗ ಲಿಸ್ಟ್ ಒಂದು ತಯಾರು ಮಾಡ್ಯಾರ. ಇನ್ನೇನು ಆಗಸ್ಟ್ ಹದಿನೈದು ಹದಿನೈದರ ನಂತರ ನಿಮ್ಮದು ಲಿಸ್ಟ್ ಬರ್ತೈತೆ ರೀ. ಅಂದ್ರೆ ಹದಿನೈದು ಅಂತೂ ಆಗಲ್ಲ, ಆಲ್ಮೋಸ್ಟ್ ಎಲ್ಲ ಹದಿನೆಂಟು ಅಥವಾ ಹತ್ತೊಂಬತ್ತನೇ ತಾರೀಕಿಗೆ ನಿಮ್ಮದು ಲಿಸ್ಟ್ ಬರುವ ಸಾಧ್ಯತೆ ಇರ್ತದೆ ರೀ. ಇನ್ನು ಅದೇ ರೀತಿ ಈಗ already K P T C L power man ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಏನು ಹುದ್ದೆಗಳಿದ್ದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮೊನ್ನೆ ತಾನೇ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಟ್ಟಿದ್ದಾರಲ್ಲ, ಅವ್ರದ್ದು ಹದಿನಾರನೇ ತಾರೀಕು ಆಕ್ಷೇಪಣೆಯನ್ನು ಸಲ್ಲಿಸೋಕೆ ಕೊನೆಯ ದಿನಾಂಕ ಇರ್ತದೆ. ಇದಾದ ನಂತರ ಅವ್ರದ್ದು ಕೂಡ ಲಿಸ್ಟ್ ಫೈನಲ್ ಲಿಸ್ಟ್ ರೀ, ಅವ್ರದ್ದು ಒನ್ ರೆಸ್ಟು ಒನ್ನು ಫೈನಲ್ ಲಿಸ್ಟ್ ಯಾವಾಗ ಬರ್ಬೋದಪ್ಪ ಅಂದ್ರೆ ಅವ್ರದ್ದು ಕೂಡ ಆಗಸ್ಟ್ ಇಪ್ಪತ್ತರ ನಂತರ ಬರುವ ಸಾಧ್ಯತೆ ಐತ್ರಿ. ಸ್ನೇಹಿತರೆ, ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಆದ್ರೆ ಮುಗೀತು, ನೀವು ಆಲ್ಮೋಸ್ಟ್ ಎಲ್ಲ ಸೆಲೆಕ್ಟ್ ಆದ ಹಾಗೆ ರೀ. ಅದೇ ಲಿಸ್ಟಲ್ಲಿರೋ ಅಭ್ಯರ್ಥಿಗಳು ಆಲ್ಮೋಸ್ಟ್ ಎಲ್ಲ ಅಂತಿಮ ಲಿಸ್ಟಲ್ಲಿ ಕೂಡ ಇರ್ತಾರೆ. ಸ್ನೇಹಿತರೆ, ಹಾಗಿದ್ದರೆ ನಿಮ್ಮದು ಜೆಸ್ಕಾಮ್ ಜೆಸ್ಕಾಮ್ದು ಯಾವಾಗ ಬರುತ್ತಪ್ಪ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಆಗಸ್ಟ್ ಹದಿನೆಂಟು, ಹತ್ತೊಂಬತ್ತು ಅಥವಾ ಇಪ್ಪತ್ತನೇ ತಾರೀಕಿನ ಒಳಗಡೆ ನಿಮ್ಮದು ಬರುವ ಸಾಧ್ಯತೆ ಐತಿ. ಇನ್ನು ಅದೇ ರೀತಿ ಹೆಸ್ಕಾಮು ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಆಗಸ್ಟ್ ಕೊನೆಯ ವಾರದಲ್ಲಿ ನಿಮ್ಮದು ಬರುವ ಸಾಧ್ಯತೆ ಐತ್ರಿ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನೋ ಹುದ್ದೆಗಳು ಬಿಟ್ಟಿದ್ರಲ್ಲ ಕೆ ಪಿ ಟಿ ಸಿ ಎಲ್ಲಲ್ಲಿ, ಅದಕ್ಕೆ ಸಂಬಂಧಿಸಿದಂತೆ ಇವ್ರದ್ದು ಕೂಡ ಅಂತಿಮ ಲಿಸ್ಟ್ ಯಾವಾಗ ಬರ್ಬೋದಪ್ಪ ಅಂದ್ರೆ ಆಗಸ್ಟ್ ಇಪ್ಪತ್ತರ ಅಂತ ಬರುವ ಸಾಧ್ಯತೆ ಐತ್ರಿ. ಸ್ನೇಹಿತರೆ, ಪ್ರತಿಯೊಂದು ಲಿಸ್ಟನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಆಗಾಗ ಹಾಕ್ತಿರ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಹೋಗಿ ಜಾಯ್ನ್ ಆಗಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.